ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವತಿಯಿಂದ ಇಂದು ಡಿ. ದೇವರಾಜ ಅರಸು ಜಯಂತಿಯನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕಚೇರಿಯ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯರು ದೀಪ ಬೆಳಗಿ ದೇವರಾಜ ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪವೃಷ್ಟಿ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಪ್ರೆಸ್ ಸುಬ್ರಾಯಪ್ಪ ಮಾತನಾಡಿ, ಶೋಷಿತ ವರ್ಗಗಳಿಗೆ ಅನೇಕ ಹಕ್ಕು ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟ ದೇವರಾಜ ಅರಸು ಅವರು ಎಂದೆಂದಿಗೂ ಸ್ಮರಣೀಯರು ಎಂದು ತಿಳಿಸಿದರು.
ಹಿಂದುಳಿದ ವರ್ಗಗಳ ಆಯೋಗಗಳಿಂದ ಏನೆಲ್ಲ ಸೌಲಭ್ಯಗಳು ಬೇಕು, SC STಗಳಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ಕೂಡ ಈಗ ಗುಡಿ ಕೈಗಾರಿಕೆಗಳಿರ್ಬೋದು, ಅನೇಕ ಫ್ಯಾಕ್ಟ್ರಿಗಳಿರ್ಬೋದು. ಈಗ ಬೆಂಗಳೂರಲ್ಲಿ ಏನು ನಾವು ಎಲೆಕ್ಟ್ರಾನಿಕ್ ಸಿಟಿ ಅಂತ ಕರಿತೀವಿ, ಅದೆಲ್ಲವೂ ಕೂಡ ಇವರ ಒಂದು ಕನಸು ಏನಿತ್ತು ರಾಜ್ಯದ ಅಭಿವೃದ್ಧಿಯಲ್ಲಿ ಆ ರೀತಿಯೆಲ್ಲ ಮಾಡ್ಕೊಂಡು ಬಂದರು. ಇವತ್ತು ಪ್ರತಿಯೊಬ್ಬರು ಕೂಡ ನಾವು ನಿರಂತರವಾಗಿ ಒಂದು ಜೀವನದ ಆಧಾರ ಏನು ಇದೀವಿ, ಅದಕ್ಕೆ ಮೂಲ ಕಾರಣ ಕರ್ನಾಟಕ ಜನತೆಗೆ ನಮ್ಮ ಹೆಮ್ಮೆಯ ದೇವರಾಜ ಅರಸು ಅಂತ ನಾವು.
ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ಮಾತನಾಡಿ, ಅತ್ಯಂತ ಕೆಳಮಟ್ಟದಲ್ಲಿ ಜೀವನ ನಡೆಸುತ್ತಿದ್ದ ಶ್ರಮಿಕ ವರ್ಗಗಳು ತಲೆ ಎತ್ತಿ ಜೀವಿಸುವಂತೆ ಕ್ರಾಂತಿಕಾರಿ ನಿರ್ಣಯಗಳನ್ನು ತಂದ ದೇವರಾಜ ಅರಸು ಪ್ರಗತಿಶೀಲ ವ್ಯಕ್ತಿ ಎಂದು ತಿಳಿಸಿದರು.
ಕೆಲಸ ಮಾಡ್ತಕ್ಕಂಥ ಪದ್ಧತಿ ಜೀತ ಪದ್ಧತಿ. ಅವರು ವರ್ಷಕ್ಕೆ ಕೊಡ್ತಾ ಇದ್ದಿದ್ದು 100 ರೂಪಾಯಿಯೋ 50 ರೂಪಾಯಿಯೋ, ಎಲ್ಲ ಮಕ್ಕಳು ಮರಿ ಎಲ್ಲರೂ ಆ ಮನೆಯಲ್ಲಿ ದುಡಿಬೇಕಾಗಿತ್ತು. ಇಂತಹ ಅನಿಷ್ಟ ಪದ್ಧತಿಯನ್ನು ಅವರ ಸ್ವತಂತ್ರ ಅನ್ನೋದೇ ಇಲ್ಲ. ಈಗಲೂ ಸಹ ನಾವು ಕೆಲಸ ಕಾರ್ಯಗಳಿಗೆ ಕೂಲಿ ಮಾಡ್ತಕ್ಕಂಥ ಪದ್ಧತಿ ಇದೆ. ಆದ್ರೆ ಬೆಳಗ್ಗೆ ಹೋಗ್ತಾರೆ, ಸಾಯಂಕಾಲ ಅವ್ರ ಮನೆಗೆ ಹೋಗ್ತಾರೆ, ಅವ್ರ ಊರಲ್ಲಿ ಅವರು ಸ್ವೇಚ್ಛಾಚಾರದಿಂದ ಸ್ವತಂತ್ರವಾಗಿ ಬರತಕ್ಕಂಥ ವ್ಯವಸ್ಥೆ ಇದೆ. ಆದ್ರೆ ಆ ಕಾಲದಲ್ಲಿ, ಆ ಸಂದರ್ಭದಲ್ಲಿ ಆ ಥರ ಇರಲಿಲ್ಲ. ಅವರು ಕೆಲಸ ಕಾರ್ಯಗಳಿಗೆ ನಿರಂತರವಾಗಿ ವರ್ಷ ಪೂರ್ತಿ ಒಬ್ಬ ಜಮೀನ್ದಾರರ ಮನೆಯಲ್ಲಿ ದುಡಿಬೇಕಾಗಿತ್ತು. ಅವರು ಕೊಟ್ಟಂತಹ ನಿಗದಿತ ಮೊತ್ತವನ್ನು ತೆಗೆದುಕೊಂಡ್ಬರ್ಬೇಕಾಗಿತ್ತು. 24x7 ಅಂತ ಏನ್ ಹೇಳ್ತೀವಿ, ಆ 24 ಗಂಟೆನೂ ಸಹ ಅವರ ಮನೆಯಲ್ಲಿ ಅವರು ಜೀತದಾಗಿ ಪದ್ಧತಿಯಲ್ಲಿ ಕೆಲಸವನ್ನು ಮಾಡಬೇಕಾಗಿತ್ತು. ಇದು ಒಂದು ಅನಿಷ್ಟ ಪದ್ಧತಿ. ಅಂತಹ ಒಂದು ಪದ್ಧತಿಯನ್ನ ನಿರ್ಮೂಲನೆ ಮಾಡಬೇಕಂತ ಪಡೆತಕ್ಕಂತಹ ಧೀಮಂತ ನಾಯಕ, ಮಾನವತಾವಾದಿ ನಮ್ಮ ದಿವಂಗತ ದೇವರಾಜ ಅರಸುರವರು.
ಮುಖ್ಯ ಭಾಷಣಕಾರರಾಗಿ ಮಾತನಾಡಿದ ನ್ಯೂ ವಿಷನ್ ಇಂಗ್ಲಿಷ್ ಶಾಲೆಯ ಮುಖ್ಯಸ್ಥೆ ಪರಿಮಳ, ದೇವರಾಜ ಅರಸುರವರ ರಾಜಕೀಯ ಜೀವನ, ಸಾಧನೆಗಳ ಬಗ್ಗೆ ಅರಿವು ಮೂಡಿಸಿದರು.
ಕೆಲಸ ಕಾರ್ಯಗಳನ್ನ ತೊಡಗಿಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅವರು ತಮ್ಮ ಉಳ್ತಾ ಇರ್ತಕ್ಕಂತಹ ಭೂಮಿಗೆ ಅವರು.
ಒಡೆಯರಾದಾಗ ಅವರಿಗೆ ಬೆಳೆ ನೆಡೋದಕ್ಕೆ ಸಾಕಷ್ಟು ಹಣದ ಅವಶ್ಯಕತೆ ಇರುತ್ತೆ. ಆಗ ಸಾಲ ಯೋಜನೆಗಳನ್ನು ಸಹ ಅವರು ಜಾರಿಗೆ ತರ್ತಾರೆ. ಒಟ್ಟಾರೆ ಅವರ ಒಂದು ಆಶಯ, ಆಸೆ, ಆಕಾಂಕ್ಷೆ ಏನು ಅಂದ್ರೆ ಸಮಾಜದಲ್ಲಿ ಸಮಾನತೆ ಅನ್ನೋದನ್ನ ಕಾಣಬೇಕು, ಹಿಂದುಳಿದ ವರ್ಗಗಳವರೆಲ್ಲರೂ ಸಹ ಸ್ವತಂತ್ರ ಜೀವನವನ್ನ ಸ್ವೇಚ್ಛಾಯುತವಾಗಿ ನಡೆಸ್ಕೋಬೇಕು ಅನ್ನೋದೇ ಅವರ ಒಂದು ಧ್ಯೇಯ, ಉದ್ದೇಶ ಆಗಿತ್ತು. ಹಾಗಾಗಿ ಅವರು ತಮ್ಮ ಇಡೀ ಜೀವನವನ್ನ ಜನೋದ್ಧಾರಕ್ಕಾಗಿಯೇ ಇಡ್ತಾರೆ. ಹಾಗಾಗಿ ಅವರನ್ನ ಇಂದಿಗೂ ಸಹ ನಾವು ಚಿರಸ್ಮರಣೀಯವಾಗಿ ಅವ್ರನ್ನ ತಿಳ್ಕೊಳ್ತಾನೆ ಬಂದಿದ್ದೀವಿ, ಸ್ಮರಿಸ್ತಾನೆ ಬಂದಿದ್ದೀವಿ. ಹಾಗೆ ಅವರಿಂದ ಬಂದಿರತಕ್ಕಂತಹ ಕೊಡುಗೆಗಳನ್ನ ಸಹ ಎಲ್ಲರೂ ಸರಿ ಸಮಾನರಾಗಿ ಪಡ್ಕೊಳ್ತಾನೆ ಇದ್ದೀವಿ.
ಈ ಸಮಯದಲ್ಲಿ ಗ್ರೇಡ್ 2 ತಹಸೀಲ್ದಾರ್ ತುಳಸಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಮಂಜುನಾಥ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಾಲಾಜಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆವಿ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಮುನಿಕೃಷ್ಣಪ್ಪ, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ವಿಕಾಸ್, ಸದಸ್ಯರಾದ ರಾಜೇಶ್ ಕಂಠ, ಫಯಾಜ್, ರಾಜೇಶ್, ಬೈರೇಗೌಡ, ಒಕ್ಕಲಿಗರ ಸಂಘದ ಅಧ್ಯಕ್ಷ ಮಂಜುನಾಥ್ ರೆಡ್ಡಿ, ಕೆಡಿಪಿ ಸದಸ್ಯರಾದ ರಿಯಾಜ್ ಪಾಷಾ, HP Lakshminarayana ಮೊದಲಾದವರು ಭಾಗವಹಿಸಿದ್ದರು.